ಲಕ್ಷ್ಮಿಯನ್ನು ನಾರಾಯಣನಿಗೆ, ಯಾಕೆಂದರೆ ಪೀತಾಂಬರಧಾರಿ. ಹೀಗೆ ವಸ್ತ್ರ ಎಂಬುದು ಮನುಷ್ಯನಿಗೆ ಗೌರವವನ್ನು ಕೊಡತ ಕೊಡಿಸ್ತಕ್ಕಂತಹ ಒಂದು ದೊಡ್ಡ ಒಂದು ಸಾಧನ. ಅಂತಹ ಒಂದು ವಸ್ತ್ರವನ್ನು ನಿರ್ಮಾಣ ಮಾಡಿ ಸಮಾಜಕ್ಕೆ ಒದಗಿಸ್ತಕ್ಕಂತಹ ನೇಕಾರರು ಅವರು ಬಹಳ ಒಂದು ಪ್ರಮುಖ ಸಮಾಜದ ಒಂದು ವ್ಯಕ್ತಿಗಳಾಗಿದ್ದಾರೆ.
ರಾಧಾ ಆ, ಕೃಷ್ಣನ ಪ್ರಿಯೆ ಆ, ರಾಧನ ಕಾನ್ಸೆಪ್ಟ್ ಇಟ್ಕೊಂಡು ಆ, ಒಂದು ಫ್ಯಾಷನ್ ಶೋಗೆ ಬಂದಿದ್ದೇನೆ. ಹಾಫ್ ಸ್ಯಾರಿ ಇಟ್ಕೊಂಡು, ಆ, ಒಂದು ಶಾಲ್ ಹಾಕೊಂಡು, ಇದೆಲ್ಲನೂ ಕೂಡ ಕೈಮಗ್ಗದಿಂದ ಮಾಡಿದ ಸೀರೆಯ ಆ, ಸೀರೆಯಲ್ಲೇ ಮಾಡಿದಂಥದ್ದು ಈ ಉಡುಪೆಲ್ಲನೂ. ಆ, ಬನ್ನಿ, ನೀವು ಕೂಡ ಕೈಮಗ್ಗ ಸೀರೆಗೆ ಪ್ರೋತ್ಸಾಹಿಸಿ.
ನಿಜವಾಗಿ ಮೋಸ್ಟ್ಲಿ ಒಂದು ಎರಡು ಮೂರು ವರ್ಷದಿಂದ ನಡೀತಾ ಇದೆ. ಹಾಗಾಗಿ ತುಂಬ ಜನರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ತುಂಬ ಒಳ್ಳೆಯ ಸೀರೆ, ಒಂಥರ ಗೋ ಟು ಅಟೈರ್ ಅಂತ ಹೇಳ್ಬೋದು. ತುಂಬ ಲೈಟ್ ವೇಟ್, ಹಗುರವಾದಂತಹ ಸೀರೆ. ಸೆಕೆಗಾಲಕ್ಕೆ, ಯಾವುದೇ ಕಾಲಕ್ಕೆ ಸಹ ಇದನ್ನು ಉಟ್ಕೊಳ್ಬೋದು. ಆ್ಯಸ್ ಅ ಉಡುಪಿಯನ್ ನನಗೆ ಇದು ಈ ಸೀರೆ ಉಟ್ಕೊಳ್ಳೋದು ತುಂಬ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು.
ಮತ್ತು ಈ ಥರ ಈವೆಂಟ್ಸ್ ಎಲ್ಲ ತುಂಬ ರೇರ್. ಆಲ್ಮೋಸ್ಟ್ ತುಂಬ ಕಂಟೆಸ್ಟೆಂಟ್ಸ್ ಇದ್ದರು, ಪಾರ್ಟಿಸಿಪೇಟ್ ಮಾಡಿದರು. ತುಂಬ ಖುಷಿ ಆಯಿತು. ತುಂಬ ವಯಸ್ಸಾದವರು ಮತ್ತು ಏಜ್ ಆದವರು ಮತ್ತು ಸ್ಟೂಡೆಂಟ್ಸ್, ನಾವು ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ವಿ. ತುಂಬ ಖುಷಿ ಆಯಿತು ನಮಗೆ.
ಅವರು ನೇಕಾರಿಕೆಯನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಉಡುಪಿಯ ಜಿಲ್ಲಾಡಳಿತ, ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ ನಡೀತಾ ಇದೆ. ಇವತ್ತು ಮೂವತ್ತು ಹೊಸ ಮಹಿಳೆಯರು ಕೈಮಗ್ಗದ ನೇಕಾರಿಕೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಕೂಡ ಹೊಸ ಹೊಸ ವಿನ್ಯಾಸಗಳನ್ನು ಮಾಡಬೇಕು. ಅವರು ಉತ್ತಮ ರೀತಿಯಲ್ಲಿ ನೇಯ್ಗೆಯನ್ನು ಮಾಡಲಿಕ್ಕಾಗಿ ಕೈಮಗ್ಗದಲ್ಲಿಯೂ ಕೂಡ ಹೊಸ ಆವಿಷ್ಕಾರಗಳನ್ನು ಮಾಡಿ ಒಳ್ಳೆಯ ಕೈಮಗ್ಗಗಳನ್ನು ಅವರಿಗೆ ಕೊಟ್ಟು ಆದಷ್ಟು ಒಳ್ಳೆಯ ಪ್ರೊಡಕ್ಷನ್ ಜಾಸ್ತಿ ಆಗುವ ರೀತಿಯಲ್ಲಿ ಪ್ರಯತ್ನಗಳು ಸಾಗಿದೆ.
ಲಕ್ಷ್ಮಿಯನ್ನು ನಾರಾಯಣನಿಗೆ, ಯಾಕೆಂದರೆ ಪೀತಾಂಬರಧಾರಿ. ಹೀಗೆ ವಸ್ತ್ರ ಎಂಬುದು ಮನುಷ್ಯನಿಗೆ ಗೌರವವನ್ನು ಕೊಡತ ಕೊಡಿಸ್ತಕ್ಕಂತಹ ಒಂದು ದೊಡ್ಡ ಒಂದು ಸಾಧನ. ಅಂತಹ ಒಂದು ವಸ್ತ್ರವನ್ನು ನಿರ್ಮಾಣ ಮಾಡಿ ಸಮಾಜಕ್ಕೆ ಒದಗಿಸ್ತಕ್ಕಂತಹ ನೇಕಾರರು ಅವರು ಬಹಳ ಒಂದು ಪ್ರಮುಖ ಸಮಾಜದ ಒಂದು ವ್ಯಕ್ತಿಗಳಾಗಿದ್ದಾರೆ.
ರಾಧಾ ಆ, ಕೃಷ್ಣನ ಪ್ರಿಯೆ ಆ, ರಾಧನ ಕಾನ್ಸೆಪ್ಟ್ ಇಟ್ಕೊಂಡು ಆ, ಒಂದು ಫ್ಯಾಷನ್ ಶೋಗೆ ಬಂದಿದ್ದೇನೆ. ಹಾಫ್ ಸ್ಯಾರಿ ಇಟ್ಕೊಂಡು, ಆ, ಒಂದು ಶಾಲ್ ಹಾಕೊಂಡು, ಇದೆಲ್ಲನೂ ಕೂಡ ಕೈಮಗ್ಗದಿಂದ ಮಾಡಿದ ಸೀರೆಯ ಆ, ಸೀರೆಯಲ್ಲೇ ಮಾಡಿದಂಥದ್ದು ಈ ಉಡುಪೆಲ್ಲನೂ. ಆ, ಬನ್ನಿ, ನೀವು ಕೂಡ ಕೈಮಗ್ಗ ಸೀರೆಗೆ ಪ್ರೋತ್ಸಾಹಿಸಿ.
ನಿಜವಾಗಿ ಮೋಸ್ಟ್ಲಿ ಒಂದು ಎರಡ ಮೂರು ವರ್ಷದಿಂದ ನಡೀತಾ ಇದೆ. ಹಾಗಾಗಿ ತುಂಬ ಜನರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ತುಂಬ ಒಳ್ಳೆಯ ಸೀರೆ, ಒಂಥರ ಗೋ ಟು ಅಟೈರ್ ಅಂತ ಹೇಳ್ಬೋದು. ತುಂಬ ಲೈಟ್ ವೇಟ್, ಹಗುರವಾದಂತಹ ಸೀರೆ. ಸೆಕೆಗಾಲಕ್ಕೆ, ಯಾವುದೇ ಕಾಲಕ್ಕೆ ಸಹ ಇದನ್ನು ಉಟ್ಕೊಳ್ಬೋದು. ಆ್ಯಸ್ ಅ ಉಡುಪಿಯನ್ ನನಗೆ ಇದು ಈ ಸೀರೆ ಉಟ್ಕೊಳ್ಳೋದು ತುಂಬ ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು.
ಮತ್ತು ಈ ಥರ ಈವೆಂಟ್ಸ್ ಎಲ್ಲ ತುಂಬ ರೇರ್. ಆಲ್ಮೋಸ್ಟ್ ತುಂಬ ಕಂಟೆಸ್ಟೆಂಟ್ಸ್ ಇದ್ದರು, ಪಾರ್ಟಿಸಿಪೇಟ್ ಮಾಡಿದರು, ತುಂಬ ಖುಷಿ ಆಯಿತು. ತುಂಬ ವಯಸ್ಸಾದವರು ಮತ್ತು ಏಜ್ ಆದವರು ಮತ್ತು ಸ್ಟೂಡೆಂಟ್ಸ್, ನಾವು ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ವಿ. ತುಂಬ ಖುಷಿ ಆಯಿತು ನಮಗೆ.
ಅವರು ನೇಕಾರಿಕೆಯನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಉಡುಪಿಯ ಜಿಲ್ಲಾಡಳಿತ, ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ ನಡೀತಾ ಇದೆ. ಇವತ್ತು ಮೂವತ್ತು ಹೊಸ ಮಹಿಳೆಯರು ಕೈಮಗ್ಗದ ನೇಕಾರಿಕೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಕೂಡ ಹೊಸ ಹೊಸ ವಿನ್ಯಾಸಗಳನ್ನು ಮಾಡಬೇಕು. ಅವರು ಉತ್ತಮ ರೀತಿಯಲ್ಲಿ ನೇಯ್ಗೆಯನ್ನು ಮಾಡಲಿಕ್ಕಾಗಿ ಕೈಮಗ್ಗದಲ್ಲಿಯೂ ಕೂಡ ಹೊಸ ಆವಿಷ್ಕಾರಗಳನ್ನು ಮಾಡಿ ಒಳ್ಳೆಯ ಕೈಮಗ್ಗಗಳನ್ನು ಅವರಿಗೆ ಕೊಟ್ಟು ಆದಷ್ಟು ಒಳ್ಳೆಯ ಪ್ರೊಡಕ್ಷನ್ ಜಾಸ್ತಿ ಆಗುವ ರೀತಿಯಲ್ಲಿ ಪ್ರಯತ್ನಗಳು ಸಾಗಿದೆ.